ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ಬಾಡಿಗೆ ಮನೆಯಲ್ಲಿ ಹೇಗೆ ಹಾಲುಕ್ಸೋದು ಅಂತ ನನ್ನ ಮನೆಯ ಹಾಲುಕ್ಸಿರೋ ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ಮನೆ ನೋಡಿ, ಈ ಮನೆ ಅಡ್ವಾನ್ಸ್ ಮಾಡಿ ಪೇಂಟ್ ಎಲ್ಲ ಮುಗ್ದಿತ್ತು. ಓನರ್ ತಿಳಿಸಿದ ನಂತರ ನಾವು ಬಂದು ಮನೇನ ಕ್ಲೀನ್ ಮಾಡಿದ್ವಿ. ನಾನು ನಮ್ಮ ಹಸ್ಬೆಂಡು. ಹೊರಗಡೆ ಪ್ಯಾಸೇಜ್ ಎಲ್ಲ ತುಂಬ ಚೆನ್ನಾಗಿತ್ತು. ಪಾಟ್ ಇಟ್ಕೊಳ್ಳೋಕ್ಕೆ, ಸ್ಲಿಪ್ಪರ್ ಸ್ಟ್ಯಾಂಡು, ಪ್ರತಿಯೊಂದಕ್ಕೂ ಮಗು ಆಡಲಿಕ್ಕೆಲ್ಲ ಸ್ಪೇಸ್ ಇತ್ತು. ಸೊ ಹಾಗಾಗಿ ಈ ಮನೆ ನನಗೆ ಒಪ್ಪಿಗೆ ಆಯಿತು. ಇದಕ್ಕೆ ಅಡ್ವಾನ್ಸ್ ಮಾಡಿದ್ವಿ, ಪೇಂಟ್ ಕೂಡ ಆಗಿತ್ತು. ನಾನು ಹಬಿ ಬಂದು ಸಿಂಪಲ್ಲಾಗಿ ಏನು ಬೇಕು ಮನೆ ಕ್ಲೀನಿಂಗಿಗೆ, ರೂಮ್ಗೆ ಅದನ್ನೆಲ್ಲ ತೊಗೊಂಡು ಬಂದು ಕ್ಲೀನ್ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ದೇವ್ರ ಮನೆ ರೂಮ್ಗಳು ಮಾಡಿಕೊಂಡೆ, ಅವರು ಟಾಯ್ಲೆಟು, ಕಿಚನ್ನು ಎಲ್ಲ ಕ್ಲೀನ್ ಮಾಡಿಕೊಟ್ರು. ಫಸ್ಟು ಮನೆಗಳನ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ವಿ ನಾವು. ಗುರುವಾರ ಇಲ್ಲಿಂದ ಗುರುವಾರ ನಾವು ಕ್ಲೀನ್ ಮಾಡಿಕೊಂಡ್ರೆ ನಾವು ಶುಕ್ರವಾರ ಹಾಲು ಉಕ್ಸೋದಿತ್ತು. ಹಾಗಾಗಿ ನಾವು ಗುರುವಾರನೇ ಕ್ಲೀನ್ ಮಾಡ್ಕೊಂಡ್ವಿ. ಇಲ್ಲಿಂದ ಕ್ಲೀನ್ ಮಾಡಿ ಹೋಗಿ ನಂತರ ಸ್ನಾನ ಮಾಡಿ ಮನೆಯಲ್ಲಿ ನಾನು ದೇವ್ರ ಸಾಮಾನು ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ಟೆ ನಾನು. ಯಾಕಂದರೆ ಶುಕ್ರವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇ ಪೂಜೆ ಮಾಡಬೇಕು ಅನ್ನೋದಕ್ಕಾಗಿ ನಾನು ಪ್ರತಿಯೊಂದೂ ದೇವ್ರ ಮನೆ, ದೇವ್ರ ಫೋಟೋಗಳು ಅಥವಾ ದೇವ್ರ ಸಾಮಾನುಗಳೇನಿದೆ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಈ ಮನೆಗೆ ಬರೋದಕ್ಕೆ ಮುಂಚೆ ತುಂಬಿದ ಬಿಂದಿಗೆಯಿಂದ ನೀರು ತೊಗೊಂಡು ಬರಬೇಕು, ಮತ್ತು ಮನೆ ದೇವ್ರ ಫೋಟೋನೇ ಇಟ್ಕೊಂಡು ಬರಬೇಕು. ನಾನು ಸೊಂಟದಲ್ಲಿ ಒಂದು ತುಂಬಿದ ಬಿಂದಿಗೆ ತೊಗೊಂಡು ಇದನ್ನು ದೇವ್ರ ಫೋಟೋ ತೊಗೊಂಡು ನಾನು ಬಂದೆ. ಮನೆ ಒಳಗಡೆ ಬಲಗಾಲಿಟ್ಟು ಬರಬೇಕು. ಇದು ಏನಪ್ಪ ಅಂದರೆ ತುಂಬಿದ ಬಿಂದಿಗೆಗೆ ಇಡೋದಕ್ಕಿಂತ ಮುಂಚೆ ಒಂದು ರಂಗೋಲಿ ಇಟ್ಟು ಅಡುಗೆ ಮನೆಯಲ್ಲಿ ಏನು ಸೂರ್ಯ ಹುಟ್ಟುತ್ತಾನಲ್ವ ಆ ದಿಕ್ಕಿನಲ್ಲಿ ಇಟ್ಟು ಆ ತುಂಬಿದ ಬಿಂದಿಗೆಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಅರಿಶಿನ ಕುಂಕುಮ ಒಂದು ಹೂವು ಹಾಕಿ ನಮಸ್ಕಾರ ಮಾಡ್ಕೋಬೇಕು. ತುಂಬಿದಂಗೆ ಇರುತ್ತೆ ಮನೆ ಅಂತ. ಇದು ತುಂಬ ಇಂಪಾರ್ಟೆಂಟು.
ವಿಶೇಷ ಏನಂತಂದರೆ ಅಕ್ಕಿ, ಬೇಳೆ, ಬೆಲ್ಲ, ಅರಿಶಿಣ ಮತ್ತು ಉಪ್ಪು, ಈ 5 ಐಟಮು ತುಂಬ ಇಂಪಾರ್ಟೆಂಟು ಬೇಕು. ನೀವು ಈಗಿರುವಂತಹ ಹಳೇ ಮನೆಯಲ್ಲಿ ಇಂದನೇ ತೊಗೊಂಬರ್ಬೇಕು ಈ ಧಾನ್ಯಗಳನ್ನು, ಅಂಗಡಿಯಿಂದ ಖರೀದಿಸಬಾರ್ದು. ಈ 5 ಸಾಮಾನು ಇಟ್ಟು ನೀವು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ. ಈ ಮಾಹಿತಿ ಹೋಮ ಮಾಡ್ತಕ್ಕಂಥ ಪುರೋಹಿತರ ಕೊಟ್ಟಂಥ ಮಾಹಿತಿ ಮನೆಯಲ್ಲಿ ತುಂಬ ಒಳ್ಳೆಯದಾಗತ್ತೆ. ಈ ಥರ 5 ಪದಾರ್ಥಗಳನ್ನ ಇಟ್ಟು ಪೂಜೆ ಮಾಡಿ ನೀವು. ನಂತರ ಇದನ್ನು ನೀವು ಅಡುಗೆಗೆ ಬಳಸ್ಕೊಳ್ಬೋದು.
ಕಿಚನಲ್ಲಿ ಅಷ್ಟು ರೆಡಿ ಮಾಡಿಕೊಂಡು ನಂತರ ನಾನು ದೇವರ ಮನೆಗೆ ಬಂದು ದೇವ್ರ ಪೂಜೆ ಮಾಡಿಕೊಂಡೆ. ಕಳಸ ಪ್ರತಿಷ್ಠಾಪನೆ ಮಾಡಿ ದೇವ್ರ ಫೋಟೋಗೆ ಪ್ರತಿಯೊಂದೂ ಅಲಂಕಾರ ಮಾಡಿ ಹೂವು ಹಾಕಿ ಪೂಜೆ ದೇವ್ರ ಮನೆಯಲ್ಲಿ ಆಯಿತು. ಸೊ ನಾವೆಷ್ಟೇ ಕಾನ್ಫಿಡೆನ್ಸ್ ಹಾಕಿದರೂ ಹೊಸ ಜಾಗ ಹೇಗೋ ಏನೋ ಅನ್ನೋ ದಿಗ್ಲಿರುತ್ತೆ. ಸೊ ಆ ಭಯ ಬೇಡ. ಹಾಗಾಗಿ ಮನೆ ದೇವ್ರ ಜೊತೆ ನಮ್ಮ ಮನೆ ದೇವರು ಯಾವುದೇ ಇದ್ದರೂ ಸಹ ಅದರ ಜೊತೆ ಗಣಪನ ಪೂಜೆ ಮಾಡೋದು ತುಂಬ ಸೂಕ್ತ ಮತ್ತು ಒಳ್ಳೆಯದಾಗತ್ತೆ ಮನೆಗೆ ಅಂಥೇಳಿ ನಾನು ಗಣಪನ ಪೂಜೆ ಮಾಡ್ತೀನಿ. ಒಂದು ಚಿಕ್ಕದು ಐಡಾಲ್ ಇದೆ ನನ್ನ ಹತ್ರ. ಸೊ ಆ ಗಣಪನ ಇಟ್ಟು ಪೂಜೆ ಮಾಡ್ತೀನಿ ನಾನು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಈ ದೇವರ ಮನೆಯಲ್ಲಿ ಆಲ್ರೆಡಿ ಒಂದು ದೊಡ್ಡ ಗಣೇಶನ ಫೋಟೋ ಟೈಲ್ಸೇ ಹಾಕಿಸಿದ್ರು. ಹಾಗಾಗಿ ಇನ್ನೂ ನನಗೆ ಖುಷಿ ಆಯಿತು. ಸೊ ದೇವ್ರ ಪೂಜೆ ಎಲ್ಲ ಮುಗೀತು ದೇವ್ರ ಮನೆಯಲ್ಲಿ. ನಂತರ ಬಾಗಿಲು ಪೂಜೆ ಮಾಡ್ಕೊಂಡ್ವಿ. ಹೊಸ್ಲು ಪೂಜೆನೂ ಅಷ್ಟೇ ತುಂಬ ಇಂಪಾರ್ಟೆಂಟು.
ಹೊಸ ಮನೆಗೆ ಬರಬೇಕು ಅಂತೇಳಿ ನಾವು ಹೇಗೆ ಹಬ್ಬಕ್ಕೆ ಹಾಕ್ತೀನಿ ಅದೇ ಥರ ಒಂದು ಮಾವಿನ ಎಲೆ ಎಲ್ಲ ತಂದು ತೋರಣ ಹಾಕಿದ್ದೆ, ದೇವ್ರ ಮನೆಗೂ ಹಾಕಿದ್ದೆ, ಮೇಯ್ನ್ ಡೋರ್ಗೂ ಸಹ ಹಾಕಿದ್ದೆ. ಹೊರಗಡೆ ಎಲ್ಲ ಪೂಜೆ ಆಯಿತು. ಹಾಗೆ ತುಳಸಿ ಪೂಜೆನೂ ಸಹ ತುಂಬ ಇಂಪಾರ್ಟೆಂಟು. ಬಾಗಿಲಲ್ಲಿ ಒಂದು ತುಳಸಿ ಇಟ್ಕೊಂಡ್ರೆ ನಿಮಗೂ ತುಂಬ ಶ್ರೇಷ್ಠ, ಸೂಕ್ತ, ತುಂಬ ಒಳ್ಳೆಯದಾಗುತ್ತೆ. ತುಳಸಿ ಇಟ್ಟು ಪೂಜೆ ಮಾಡಿದ್ವಿ. ಸೊ ಎಲ್ಲ ಪೂಜೆಗಳು ಆಯಿತು. ಪೂಜೆ ಆಗಿದ ನಂತರ ನಾನು ಕಿಚನಿಗೆ ಬಂದು ಏನೀಗ ಹಾಲು ಉಕ್ಸ್ಬೇಕಿತ್ತು, ನಾವು ಹಾಲು ಉಕ್ಸುವಂತಹ ಒಲೆಯನ್ನು ಕ್ಲೀನ್ ಮಾಡಿಕೊಂಡು ಒಲೆಗೆ ಪೂಜೆ ಮಾಡ್ಕೊಳ್ಬೇಕು. ಅದಕ್ಕೂ ಸಹ ಬೊಟ್ಟಿಡಬೇಕು. ಹಾಲು ಉಕ್ಸುವಂಥ ಪಾತ್ರೆಗೂ ಸಹ ಬೊಟ್ಟಿಟ್ಕೋಬೇಕು. ಇದನ್ನು ಆವಾಗಲೇ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ನಲ್ವ ನಾನು. ಅಲ್ಲಿ ಪೂಜೆ ಆದ ನಂತರ ನಾನು ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಏನು ಈ ಧಾನ್ಯಗಳನ್ನೆಲ್ಲ ಇಟ್ಟು ಒಂದು ಕಾಮಾಕ್ಷಿ ದೀಪನ ಇಟ್ಟು ನಾನು ಪೂಜೆ ಮಾಡಿಕೊಂಡೆ. ಕೈ ಮುಕ್ಕೊಂಡು ನಾವು ಏನು ಸಮಯ ನೋಡಿರ್ತೀವಿ ಆ ಸಮಯಕ್ಕೆ ತಕ್ಕನಾಗಿ ನಮಗೆ ಈ ಹೊಸ ಮನೆಗೆ ಬಂದಿದ್ದೀವಿ, ಯಾವುದೇ ರೀತಿ ಏನೂ ತೊಂದರೆ ಆಗದಿರೋ ಥರ ಕಾಪಾಡಪ್ಪ ಅಂತ ಕೇಳಿಕೊಂಡು ನಾನು ಈ ಕೈ ಮುಕ್ಕೊಂಡು ಹಾಲು ಉಕ್ಸಿದ್ದೀನಿ. ಹಾಲು ಉಕ್ಸೋಕೆ ಮುಂಚೆ ಹೊಸ ಪಾತ್ರೆನೇ ಆಗಿರಬೇಕು. ಹೊಸ ಮನೆಯಲ್ಲಿ ಹಾಲು ಉಕ್ಸೋವಾಗ ಹಳೆ ಪಾತ್ರೆ ಮಾತ್ರ ಆಗಿರಬಾರ್ದು. ಸೊ ನಾನು ಹಾಲು ಉಕ್ಸಿದ್ದಾಯಿತು. ಹಾಲು ಉಕ್ಸಿದ ನಂತರ ಮೊದಲನೇ ಹಾಲನ್ನ ಒಂದು ಲೋಟದಲ್ಲಿ ಹಾಕಿ ದೇವ್ರ ಮನೆಯಲ್ಲಿ ಇಟ್ಬಿಡಿ. ನಂತರ ಉಳಿದವ್ರಿಗೆ, ಬಂದವ್ರಿಗೆ ಅಥವಾ ಮನೆಯವ್ರಿಗೆ ಹಾಲನ್ನ ಉಪಯೋಗಿಸ್ಬೋದು, ಹಾಲನ್ನ ಕುಡಿಬೋದು. ಪೂಜೆ ಆದ ನಂತರ ಇಷ್ಟು ಆದ ನಂತರ ಒಂದು 5 ಜನ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ಬೋದು. 5 ಜನಕ್ಕೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು 3 ಜನಕ್ಕಾದರೂ ಕೊಡ್ಬೋದು. ಸೊ ಇಲ್ಲಿಗೆ ಪೂಜೆ ಕ್ಲಿಯರ್ ಆಗುತ್ತೆ. ಹಾಗೆ ಪೂಜೆ ಮುಗೀತು ಅಂತ ಹೇಳಿ ನಾವು ಡೋರ್ನ ಕ್ಲೋಸ್ ಮಾಡೋ ಹಾಗಿಲ್ಲ. ಎಲ್ಲ ಆಯ್ತಪ್ಪ ಅಂತಂದ್ಬಿಟ್ಟು ನಾವು ಹೊರಡೋ ಹಾಗಿಲ್ಲ. ಏನು ಹಾಲು ಉಕ್ಸಿರ್ತೀವಿ ಅವತ್ತಿನ ದಿನ ಆ ಮನೆಯಲ್ಲಿ ಇರಬೇಕಾಗತ್ತೆ. ಸಂಜೆ ಏನು ಸೂರ್ಯಾಸ್ತ ಆಗೋವರೆಗೂ ರಾತ್ರಿ ಕಳಿಬೇಕು ಅಂತಂತಾರೆ, ಹಾಗಾಗಿ ಅಲ್ಲೇ ಇರಬೇಕಾಗತ್ತೆ. ನಾವು ಆಲ್ಮೋಸ್ಟು ರಾತ್ರಿ 9 ಗಂಟೆವರೆಗೂ ಅದೇ ಮನೆಯಲ್ಲಿದ್ವಿ. ಆ ಡೋರ್ ಕ್ಲೋಸ್ ಮಾಡಿರಲಿಲ್ಲ, ಹಾಲು ಉಕ್ಸಿದ ದಿನ ಆಗಿರೋದ್ರಿಂದ ಅಲ್ಲೇ ಇದ್ದು ರಾತ್ರಿ 9ರ ನಂತರ ನಾವು ಡೋರ್ ಕ್ಲೋಸ್ ಮಾಡಿಕೊಂಡು ಹಳೆ ಮನೆಗೆ ಹೋದ್ವಿ. ಹಾಗೆ ನಾವು ಸಂಡೇ ಶಿಫ್ಟ್ ಆದ್ವಿ ಈ ಮನೆಗೆ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾವುದೇ ನಿಮಗೆ ಡೌಟ್ ಇದ್ದಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಉತ್ತರ ಕೊಡ್ತೀನಿ.
ಎಲ್ಲ ಪೂಜೆ ಮುಗೀತು. ಅಂತೂ ಇಂತೂ ಸೂರ್ಯ ಮೇಲೆ ಬಂದೇ ಬಿಟ್ಟ. 7, 7:30 ಆಯಿತು. ಸೊ ಎಲ್ಲ ಮುಗಿಸಿ ಕೂತಿದ್ವಿ ನಾವು. ಈ ಒಂದೆರಡು ಪಿಕ್ಕು ಮನೆ ಶಿಫ್ಟ್ ಆದಮೇಲೆ ನಂತರ ಇರ್ತಕ್ಕಂಥ 2-3 ಪಿಕ್ ಹಾಕಿದ್ದೀನಿ ನಾನು. ಏನೀಗ ಹಾಲುಕ್ಸೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇಂಪಾರ್ಟೆಂಟು ಸಬ್ಸ್ಕ್ರೈಬ್ ಮಾಡಿ ನನಗೆ. ನಾನು ಸಹ ಈ ಯೂಟ್ಯೂಬರ್ ವಿಡಿಯೋಗೆ ಹೊಸಬಳಾಗಿದ್ದೀನಿ, ಸಪೋರ್ಟ್ ಮಾಡಿ ಆಯಿತಾ. Thank you so much to all.